ಒಂದು ಪುಟ್ಟ ಹಕ್ಕಿ, ಅದಕ್ಕೆ ಒಂದು ಹಣ್ಣಿನ ಬೀಜ ಸಿಕ್ತು. ಅದನ್ನು ಕೊಕ್ಕಿನಲ್ಲಿ ಹಿಡಿದುಕೊಂಡು ಗೂಡಿನತ್ತ ಹಾರತೊಡಗ್ತು. ಸಂತೋಷದಿಂದ ಮೈ ಮರೆತು ಹಾರುತ್ತಿತ್ತು. ಆಗ ಅದರ ಕೊಕ್ಕಿನಲ್ಲಿದ್ದ ಹಣ್ಣಿನ ಬೀಜವು ಜಾರ್ಬಿಡ್ತು. ಯಾವುದೋ ಒಂದು ಭಾರಿ ಬಂಗಲೆಯ ಕಾಂಪೌಂಡ್ ಗೋಡೆ ಮೇಲೆ ಬಿದ್ದಿತು. ಹಕ್ಕಿಯು ಹಾಗೆ ಹಾರಿ ಹೋಯಿತು. ಜೋರಾಗಿ ಗಾಳಿ ಬೀಸ್ತಿತ್ತು. ಮನೆಯ ಕಾಂಪೌಂಡ್ ಗೋಡೆ ಮೇಲಿದ್ದ ಬೀಜವು ಉರುಳುತ್ತಾ ಉರುಳುತ್ತಾ ಇನ್ನೊಂದು ಮನೆ ಹತ್ರ ಬಂದಿತು. ಮತ್ತೆ ಜೋರಾಗಿ ಗಾಳಿ ಬೀಸತೊಡಗ್ತು. ಬೀಜವು ಅಲ್ಲಿಂದ ಜಾರುತ್ತಾ ಜಾರುತ್ತಾ ದೂರದ ಪುಟ್ಟ ಮನೆಯ ಎದುರು ಬಂದಿತು. ಮತ್ತೆ ಅಲ್ಲಿದ್ದ ಸಣ್ಣ ತಗ್ಗಿನಲ್ಲಿ ಬಿದ್ದಿತು. ಆ ಪುಟ್ಟ ಮನೆಯಲ್ಲಿದ್ದ ಅಣ್ಣ ತಂಗಿಯರು ನೆಲ ಅಗೆಯಲು ಬಂದರು. ಬೀಜವನ್ನ ನೋಡಿದ್ರು. ಅವರನ್ನ ನೋಡಿ ಬೀಜಕ್ಕೆ ಭಯವಾಯಿತು. ಆದರೆ ಅಣ್ಣ ತಂಗಿಯರು ಮೆಲ್ಲನೆ ನೆಲ ಅಗೆದ್ರು. ಆ ಬೀಜವನ್ನು ಅದರಲ್ಲಿ ಊರಿದ್ರು. ಕೆಲ ದಿನಗಳಲ್ಲಿ ಅಲ್ಲೊಂದು ಸಸಿ ಕಾಣಿಸಿಕೊಂಡಿತು. ಅದಕ್ಕೆ ಅಣ್ಣ ತಂಗಿಯರು ದಿನವೂ ನೀರು ಹಾಕ್ತಿದ್ರು. ಸಸಿ ಬೆಳೆದು ಗಿಡವಾಯಿತು. ಗಿಡ ಹೋಗಿ ಮರವಾಗತೊಡಗ್ತು. ಒಂದೆರಡು ವರ್ಷದಲ್ಲಿ ಅದೊಂದು ದೊಡ್ಡ ಮರವೇ ಆಯಿತು. ಹಣ್ಣು ಬಿಡತೊಡಗ್ತು. ಹಣ್ಣುಗಳನ್ನು ಅಣ್ಣ ತಂಗಿಯರ ಜೊತೆಗೆ ಅವರ ಗೆಳೆಯರು ಸವಿಯತೊಡಗಿದ್ರು. ಅಷ್ಟೇ ಅಲ್ಲ, ಅವರ ನಾಯಿ ಮರಿಯೂ ಮರ ಹತ್ತುವ ಆಟ ಆಡತೊಡಗ್ತು.